ಮಾಡಿಲ್ಲ ಅಂತೆಲ್ಲ ನಾನು ಹೇಳ್ತಾ ಇರೋದು. ನನ್ನ ಪ್ರಶಸ್ತಿಗೆ, ನನ್ನ ಪ್ರಶಸ್ತಿ ನಿಮ್ಮ ಪ್ರಶಸ್ತಿ, ಭಾರತಾಂಬೆಯ ಪ್ರಶಸ್ತಿ, ಅದು mandya ಜಿಲ್ಲೆಗೆ ಬಂದಿರತಕ್ಕಂಥ ಪ್ರಶಸ್ತಿ. ಇಂಥ ಪ್ರಶಸ್ತಿ ಪುರಸ್ಕೃತರ ಕೈಯಲ್ಲಿ ಉದ್ಘಾಟನೆ ಮಾಡಿಸೋದಕ್ಕೆ ಇವ್ರ ಕೈನಲ್ಲಿ ಶಕ್ತಿ ಇಲ್ವಾ?
ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತು ಪುರಸ್ಕೃತರನ್ನು ತಿರಸ್ಕಾರ ಮಾಡಿದೆ ಪದ್ಮಶ್ರೀ ಪುರಸ್ಕೃತ ರಾಜಣ್ಣ ಆರೋಪ. ಕೆಆರ್ಪೇಟೆ ತಾಲೂಕಿನ ಬೆಟ್ಟದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರದಲ್ಲಿ ನಡೆದ ದಶಮಾನೋತ್ಸವ ಸಮಾರಂಭದಲ್ಲಿ mandya ಜಿಲ್ಲೆಯ ಕೊಪ್ಪದ ಕೆಎನ್ ರಾಜಣ್ಣ ಮಾತನಾಡಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಪದ್ಮ ಪ್ರಶಸ್ತಿ ಸ್ವೀಕರಿಸಿ ಮಂಡ್ಯದ ಕೀರ್ತಿ ಪತಾಕೆಯನ್ನು ಇತಿಹಾಸ ಪುಟದಲ್ಲಿ ಸೇರಿಸಿದ ರಾಜಣ್ಣ ಸಾಧನೆ ಮಾಡಿದ್ದಾರೆ. ಈ ಸಾಧನೆಯನ್ನು ಮಾಡಿದವರನ್ನು ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಕರು ಕನಿಷ್ಠ ಪಕ್ಷ ಉದ್ಘಾಟನೆ ನೆರವೇರಿಸಲು ಮನಸ್ಸು ಮಾಡದೆ ಪುರಸ್ಕೃತರನ್ನು ಕಡೆಗಣಿಸಿದೆ ಎಂದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ರಾಜಣ್ಣ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಮಾಡಿಲ್ಲ ಅಂತೆಲ್ಲ ನಾನು ಹೇಳ್ತಾ ಇರೋದು. ನನ್ನ ಪ್ರಶಸ್ತಿಗೆ, ನನ್ನ ಪ್ರಶಸ್ತಿ ನಿಮ್ಮ ಪ್ರಶಸ್ತಿ, ಭಾರತಾಂಬೆಯ ಪ್ರಶಸ್ತಿ, ಅದು mandya ಜಿಲ್ಲೆಗೆ ಬಂದಿರತಕ್ಕಂಥ ಪ್ರಶಸ್ತಿ. ಇಂಥ ಪ್ರಶಸ್ತಿ ಪುರಸ್ಕೃತರ ಕೈಯಲ್ಲಿ ಉದ್ಘಾಟನೆ ಮಾಡಿಸೋದಕ್ಕೆ ಇವ್ರ ಕೈನಲ್ಲಿ ಶಕ್ತಿ ಇಲ್ವಾ? ನೀವು ಕೇಳಬೇಕು ಎಲ್ಲರೂ. ಯಾಕೆಂದ್ರೆ ನಿಮ್ಮ ಮಗ, ನಿಮ್ಮ ನಿಮ್ಮಲ್ಲೂ ಕೂಡ ವಿಕಲಚೇತನರು, ದಿವ್ಯಾಂಗರು ಹುಟ್ಟಿರೋ ಮಕ್ಕಳುಗಳಿದ್ರೆ ಅವ್ರನ್ನ ತಾತ್ಸಾರದಿಂದ ನೋಡಬೇಡಿ ತಾಯಿ ತಂದೆಗಳೇ, ಅವ್ರಿಗೆ ಅನುಕಂಪ ಕೊಡಬೇಡಿ ತಾಯಿ ತಂದೆಗಳೇ. ಅವ್ರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಅವ್ರಿಗೆ ಅವಕಾಶಗಳನ್ನ ಕೊಡಿ, ಅವಕಾಶಗಳನ್ನ ಕೊಡಿ. ಅಯ್ಯೋ ಪಾಪ ಅಂತ ಹೇಳಬಾರ್ದು, ಅವ್ರಿಗೆ ಭಿಕ್ಷೆ ಕೊಡಬಾರ್ದು. ನಾನು ರಾಜ್ಯ ಆಯುಕ್ತರಾಗಿ ಕೆಲಸ ಮಾಡಿದಾಗ ಯಾರು ಕೈಕಾಲು ಚೆನ್ನಾಗಿರ್ತಕ್ಕಂಥ ವ್ಯಕ್ತಿಗಳು ಏನು ಮಾಡಿದ್ರೋ ಅವರ ಇಪ್ಪತ್ತರಷ್ಟು ಕೆಲಸಗಳನ್ನ ನಾನು ಮಾಡಿದ್ದೀನಿ ಅಂತ ನಿಮ್ಮ ಸಾಕ್ಷಿಯಾಗಿ ನಾನು ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ, ನಿಮ್ಮೆಲ್ಲರ ಸಾಕ್ಷಿಗಳಾಗಿ. ಆ ಒಂದು ಸಾಕ್ಷಿಯೇ ನನ್ನ ಎದೆ ಮೇಲೆ ಇರ್ತಕ್ಕಂಥ ಪದ್ಮಶ್ರೀ ಪ್ರಶಸ್ತಿ. ಎದೆ ಮೇಲೆ ಇದೆ ನೋಡಿ ಇಲ್ಲಿ, ಇದೇ ಪದ್ಮಶ್ರೀ ಪ್ರಶಸ್ತಿ. ನಾನು ಏನಾದ್ರೂ ಅನ್ಯಾಯವಾಗಿ ಲಂಚ ತಗೊಂಡು ದುಡ್ಡು ಮಾಡ್ಕೊಂಡಿದ್ರೆ ಈ ಪ್ರಶಸ್ತಿಗಳು ಯಾವುದನ್ನು ಬರಲ್ಲ, ಯಾವುದನ್ನು ಬರಲ್ಲ. ದೇಶ ಸೇವೆ ಮಾಡ್ಬೇಕು. ಇವತ್ತು ದಿನ ದೇಶ ನಮಗೇನು ಮಾಡಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನು ಮಾಡಿದೀವಿ ಅನ್ನೋದನ್ನ ನೆನ್ಕೋಬೇಕು ಬಂಧುಗಳೇ. ನನ್ನೆಲ್ಲ ತಂದೆ ತಾಯಿಗಳು ಕೂತ್ಕೊಂಡಿದ್ದೀರಾ, ನಿಮ್ಮಲ್ಲಿ ಯಾರಾದ್ರೂ ಮಕ್ಕಳುಗಳು ದಿವ್ಯಾಂಗರಾಗಿ ಹುಟ್ಟಿದ್ರೆ ಅವರು ನಿಜವಾಗ್ಲೂ ದೈವ ಸ್ವರೂಪಿ, ನಿಮ್ಮ ಮನೆಯ ಸೌಭಾಗ್ಯ ಅಂತ ಹೇಳ್ಕೊಂಡು ಅವರಿಗೆ ಒಂದು ಮಾರ್ಗದರ್ಶನ ಕೊಡಿ. ಅವರಲ್ಲಿ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಕಲೆಗಳನ್ನ ಈಚೆ ಈಚೆ ಕಡೆಗೆ ತನ್ನಿ. ನಾನು ನಿಜವಾಗ್ಲೂ ನನ್ನ ವಿಡಿಯೋ ಹಾಕಿದ್ರೆ ನಿಮ್ಮಲ್ಲಿ ಭಾಗಶಃ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಬಹುಶಃ ಇಲ್ಲಿ ಆ ಒಂದು ವಿಡಿಯೋ ಹಾಕೋದಕ್ಕೆ ಆ ನೆಟ್ವರ್ಕ್ ಇಲ್ದಲೇನೆ ನಿಮ್ಗೆಲ್ರಿಗೂ ಒಂದು ವಿಷಾದನೀಯ ಆಗ್ತಾ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ ತಂದೆ ತಾಯಿಗಳೇ. ಆದ್ರೆ ನಾನೇ ಬಾಯಿಲೆ ಹೇಳ್ತೀನಿ, ನಾನೊಬ್ಬ ಬಡ.